Good morning friends. ಇವತ್ತು ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ತಿಳಿಯೋಣ. ಅಂದರೆ ಶಬ್ದ ಒಂದೇ, ಅದೇ ಶಬ್ದವನ್ನು ಇಟ್ಕೊಂಡು ನಾವು ಇಂಗ್ಲೀಷಲ್ಲಿ ಬೇರೆ ಬೇರೆ ವಾಕ್ಯಗಳಾಗಿ ಮಾಡಲಿಕ್ಕೆ ಬರುತ್ತೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ often used words in English ಅಂತ ಹೇಳಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, often used words in English ಅಂತ ಹೇಳಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಶಬ್ದ ಒಂದೇ ಇರುತ್ತೆ, ಆದರೆ ನಾವು ಇಂಗ್ಲೀಷಲ್ಲಿ ಬೇರೆ ಬೇರೆ ವಾಕ್ಯಗಳಲ್ಲಿ ಹೇಳ್ಬೇಕಾದ್ರೆ ಅರ್ಥವೂ ಕೂಡ ಅದೇ ಬರುತ್ತೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಅಲ್ಲ ಸಾರಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಎರಡನೇ ಪದ ವಾಂಟ್. ವಾಂಟ್ ಅಂದರೆ ಅದೊಂದು ನಾಮಪದ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ನೌನ್ ಅನ್ಬೇಕು. ವಾಂಟು ಅನ್ನೋದನ್ನ ನೌನ್ ಅಂತ ತಗೊಂಡು ಹೇಳ್ಬೇಕಾದ್ರೆ ಕನ್ನಡದಲ್ಲಿ ಕೊರತೆ ಅಥವಾ ಅಭಾವ ಅಥವಾ ಬೇಕಾಗಿರುವ ಅಂತ ಮೂರು ಅರ್ಥಗಳು ಬರ್ತವೆ. ಆದ್ದರಿಂದ ನಿಮಗೆ ಗೊತ್ತಾಗಲಿಕ್ಕೆ ನಾನು ಮೂರು ಉದಾಹರಣೆ ಕೊಡ್ತೇನೆ, ನೋಡ್ಕೊಳ್ಳಿ. ಇಲ್ಲಿ ನಾನು ವಾಂಟನ್ನು ನಾಮಪದವಾಗಿ ಉಪಯೋಗ ಮಾಡಿ ಹೇಳ್ತಾ ಇದ್ದೀನಿ. ವಾಂಟ್ ಅಂದರೆ ಕೊರತೆ ಅಥವಾ ಅಭಾವ ಅಥವಾ ಬೇಕಾಗಿರುವ ಅಂತ ಅರ್ಥ ಬರುತ್ತೆ. ಅದಕ್ಕೆ ನಾನು ಉದಾಹರಣೆ ಕೊಡ್ತೇನೆ, ನೋಡ್ಕೊಳ್ಳಿ. ಮೊದಲನೇ ಉದಾಹರಣೆ, ಕೊರತೆಗಳು ಅಪರಿಮಿತ ಅಂದರೆ ಇಂಗ್ಲೀಷಲ್ಲಿ ವಾಂಟ್ಸ್ ಆರ್ ಅನ್ಲಿಮಿಟೆಡ್. ಅಪರಿಮಿತ ಅಂದರೆ ಕೊನೆ ಇಲ್ಲದ್ದು. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಅನ್ಲಿಮಿಟೆಡ್ ಅನ್ಬೇಕಾಗುತ್ತೆ. ಸೆಕೆಂಡು ಎಕ್ಸಾಂಪಲು is ಒಂದು ಕೊರತೆ ನೀಗಿದರೆ ಇನ್ನೊಂದು ತಲೆ ಎತ್ತುತ್ತದೆ. ಮತ್ತೊಮ್ಮೆ ಹೇಳ್ತೀನಿ, ಒಂದು ಕೊರತೆ ನೀಗಿದರೆ ಇನ್ನೊಂದು ತಲೆ ಎತ್ತುತ್ತದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ. Want is fulfilled but another want crops up. Sorry, ಮತ್ತೆ ಹೇಳ್ತೀನಿ, if one want is fulfilled another want crops up. ಮತ್ತೆ ಮತ್ತೆ ನೋಡ್ಕೊಳ್ಳಿ, if one want is fulfilled another want crops up. ಅಂದರೆ ಕನ್ನಡದಲ್ಲಿ ಒಂದು ಕೊರತೆ ನೀಗಿದರೆ ಇನ್ನೊಂದು ತಲೆ ಎತ್ತುತ್ತದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನೀವು ನೋಡ್ಕೊಳ್ಳಿ, ಫುಲ್ಫಿಲ್ಲು ಅಂದರೆ ಈಡೇರಿಸು, ಫುಲ್ಫಿಲ್ಲು ಅಂದರೆ ಈಡೇರಿಸು, ಕ್ರಾಪ್ ಅಪ್ಪು ಅಂದರೆ ತಲೆ ಎತ್ತು ಅಂತ ಅರ್ಥ ಆಗುತ್ತೆ. ಮೂರನೇ ಉದಾಹರಣೆ, ಪುವರು ಪೀಪಲು ವಾಂಟ್ ಫುಡ್ ಅಂದರೆ ಬಡವರಿಗೆ ಆಹಾರದ ಕೊರತೆ ಇರ್ತದೆ ಅಂತ ಹೇಳ್ಬೋದು, ಅಥವಾ ಬಡವ ಜನರಿಗೆ ಆಹಾರದ ಕೊರತೆ ಇದೆ ಅಂತ ಹೇಳ್ಬೋದು. ಅದನ್ನೇ ನಾವು ಇಂಗ್ಲೀಷಲ್ಲಿ ಪುವರು ಪೀಪಲು ವಾಂಟ್ ಫುಡ್ಡು ಅಂತ ಹೇಳಲಿಕ್ಕೆ ಆಗುತ್ತೆ. ಅದೇ ವಾಂಟ್ಗೆ ಇನ್ನೊಂದು ಅರ್ಥವಿದೆ, ಅದಂದರೆ ಇಲ್ಲದಿರುವುದು ಅಥವಾ ಪೋವರ್ಟಿ. ಪೋವರ್ಟಿ ಅಂದರೆ ಬಡತನದ ಅರ್ಥ ಬರುತ್ತೆ. ವಾಂಟನ್ನು ಉಪಯೋಗ ಮಾಡಿಕೊಂಡು ನಾನು ಕೆಲವೊಂದಿಷ್ಟು ಉದಾಹರಣೆ ಹೇಳ್ತಾ ಇದ್ದೀನಿ.
ಮೊದಲನೇದಾಗಿ ನನಗೆ ಹಣದ ಕೊರತೆ ಇದೆ ಅಂತ ಹೇಳಲಿಕ್ಕೆ "I am in want" ಅನ್ಬೇಕಾಗುತ್ತೆ ಅಥವಾ "I am in poverty" ಅನ್ಬೇಕಾಗುತ್ತೆ. ಎರಡಕ್ಕೂ ಒಂದೇ ಅರ್ಥ. ಇಂಗ್ಲೀಷಲ್ಲಿ ಹೇಳೋದು ಅಥವಾ ಕನ್ನಡದಲ್ಲಿ ಹೇಳೋಕ್ಕಾಗದೆ ಹೇಳಲಿಕ್ಕೆ ನನಗೆ ಹಣದ ಕೊರತೆ ಇದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನೀವು ವಾಂಟ್ ಅನ್ಬೋದು ಅಥವಾ ಪೋವರ್ಟಿ ಅನ್ಬೋದು, ಎರಡಕ್ಕೂ ಅರ್ಥ ಒಂದೇ, ಅದೇ ಇಲ್ಲದಿರುವುದು ಅಂತಾಗುತ್ತೆ. ಮುಂದುವರೆದು ಎರಡನೇದು, ಅವರಿಗೆ ಹಣದ ಕೊರತೆ ಇದೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ "They are in want" ಅಥವಾ "They are in poverty" ಅನ್ಬೋದು. ಮುಂದುವರೆದು ಅವನಿಗೆ ಹಣದ ಕೊರತೆ ಇದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ "He's in want" ಅಥವಾ "He's in poverty" ಅನ್ಲಿಕ್ಕಾಗುತ್ತೆ. ನಂತರ ಮುಂದುವರೆದು ಅವಳಿಗೆ ಹಣದ ಕೊರತೆ ಇದೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು "She is in want" or "She is in poverty" ಅನ್ಬೇಕಾಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ನಾವು ಹೇಳಬೇಕು, ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.